ನಮಸ್ಕಾರ ರೀ ಎಲ್ಲರಿಗೂ. ಕುಂಬಳಕಾಯಿ ಗಾರ್ಗಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ನೋಡ್ರಿ, ಈ ಕುಂಬಳಕಾಯಿನ ತರದ ಒಂದು ಬೌಲ್ ಆಗುವಷ್ಟು ಕುಂಬಳಕಾಯಿನ ತುರಿನ ಇಟ್ಕೊಂಡೇನಿ ರೀ. ಒಂದು ಬೌಲ್ ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ. ಒಂದು ಸಣ್ಣ ಕಪ್ಲೆ ಒಂದು ಕಪ್ ನೀರು ತೊಗೊಂಡೇನಿ ರೀ. ಈಗ ಬೆಲ್ಲ ಕರಗುವಷ್ಟು ನೀರು ಹಾಕಿ ಅದನ್ನು ಗ್ಯಾಸ್ ಮಾಡೋಣ ರೀ. ಒಂದು ಕಪ್ ಸಣ್ಣ ಕಪ್ಪಿಲೆ ಒಂದು ಕಪ್ ತೊಗೊಂಡ್ನಲ್ಲ ರೀ, ಅದ ನೀರನ್ನ ಇದಕ್ಕೆ ಹಾಕೇನಿ ರೀ. ಇದೇನು ಪಾಕ ಬರೋದು ಬ್ಯಾಡ್ರಿ, ಬೆಲ್ಲ ಕರಗಿದ್ರೆ ಸಾಕು ರೀ. ನೋಡಿರಿ, ಈ ರೀತಿ ಕೈ ಆಡಿಸ್ಕೊಂತೀರಿ, ಇಲ್ಲರ ತಳಕ್ಕೆ ಇದು ಬೆಲ್ಲ ಹತ್ತಿ ಪಾಕ ಬಂದುಬಿಡ್ತದೆ ರೀ, ಹೊತ್ತದ ರೀ ಬೆಲ್ಲ ಇಲ್ದರ. ನೋಡಿರಿ, ಇವಾಗ ಬೆಲ್ಲ ಕರೀತ್ರಿ, ಇದೇನು ಪಾಕ ಬರೋದು ಬ್ಯಾಡ್ರಿ. ಇದನ್ನು ನಾನು ಬೇರೆ ಪಾತ್ರೆಗೆ ಸೋಸ್ಕೋತೀನಿ ರೀ. ಅಂದ್ರೆ ಬೆಲ್ಲನೊಳಗೆ ಏನಾದ್ರೆ ಸಣ್ಣ ಸಣ್ಣ ಕಲ್ಲು ಅದು ಇದ್ರೆ ತಳದಾಗ ಉಳಿತಾವೆ ರೀ. ನೋಡಿರಿ, ಸಾನ್ಗೆಗೆ ಅಷ್ಟು ಹೊಲಸು ಉಳ್ದದ. ಇದನ್ನೇನು ಪಾಕ ಬರಕ್ಕೆ ಬಿಡೋದಿಲ್ಲ ರೀ. ಇದಕ್ಕೆ ಕುಂಬಳ ತುರಿ ತರದಿದ್ವಲ್ಲ ರೀ, ಅದನ್ನ ಹಾಕತ್ತೀನಿ ರೀ. ಕುಂಬಳದ ತುರಿನ ಕುದಿಯೋವರೆಗೂ ಇದ್ರಾಗ ಬಿಡ್ರಿ. ಅದು ಕುದ್ದು ಸ್ಮೂತಾಗಿ ಆಗ್ಬೇಕು ರೀ. ಅಂದ್ರೆ ನಾವು ಗಾರ್ಗಿ ಮಾಡಿರ್ತೇವಲ್ಲ ರೀ, ಅದ್ರೊಳಗೆ ಬಾಯಿಗೆ ಕುಂಬಳಕಾಯಿ ತುರಿ ಸಿಗೋದಿಲ್ಲ ರೀ. ಈ ರೀತಿ ಒಂದು ಕುದಿ ಕುತ್ತಂದ್ರೆ ಅದು ಸ್ಮೂತಾಗಿ ಆಗ್ತೈತೆ ರೀ. ನೋಡ್ಕೊತೀರಿ. ಅದು ಕುದ ನಂತರ ಇದಕ್ಕೆ ನಾನು ಜರಡಿ ಹಿಡ್ಕೊಂಡು ಇಟ್ಕೊಂಡೀನಿ ರೀ ಗೋಧಿ ಹಿಟ್ಟನ್ನು. ಆ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ ರೀ ಇದಕ್ಕೆ. ಇದಕ್ಕೇನು ಉಪ್ಪುದು ಹಾಕಾತಿಲ್ಲ ರೀ, ಡೈರೆಕ್ಟಾಗಿ ಗೋಧಿ ಹಿಟ್ಟನ್ನು ಹಾಕೀನಿ ರೀ. ಗೋಧಿ ಹಿಟ್ಟು ಇದಕ್ಕೆ ಎಷ್ಟು ಹಿಡಿತದಲ್ಲ ಅಷ್ಟು ಗಟ್ಟಿಗೆನ ಇದ್ರೊಳಗನ ಮಾಡ್ಕೋರಿ, ಬಿಸಿ ಇದ್ರೊಳಗನ. ಗಾರ್ಗಿ ಮಾಡೋ ಮುಂದೆ ಹಿಟ್ಟು ತಿಳುವಾದ್ರೆ ಗಾರ್ಗಿ ಮಾಡಾಕ ಅನುಕೂಲ ಆಗೋದಿಲ್ಲ ರೀ. ಇದ್ರಾಗ ಹಿಟ್ಟು ಎಷ್ಟು ಹಿಡಿತೈತಲ್ಲ ರೀ ಅಷ್ಟು ನಾನು ಒಣ ಹಿಟ್ಟು ಇನ್ನಷ್ಟು ಹಾಕಿ ಗ್ಯಾಸನ್ನು ಸಣ್ಣ ಇಡ್ರಿ. ಹಿಟ್ಟು ಹಾಕುವಾಗ ನೀವು ಗ್ಯಾಸನ್ನು ಜೋರು ಇಟ್ಟರೆ ಅಂದ್ರೆ ಅದು ತಳ ಹಿಡಿಯುವಂಥ ಸಾಧ್ಯತೆ ಇರ್ತೈತೆ ರೀ. ನೋಡಿರಿ, ನಾನು ಎಷ್ಟು ಹಿಟ್ಟು ತೊಗೊಂಡೇನಲ್ಲ ಅಷ್ಟು ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡೇನಿ ರೀ. ಮೂರು ಬೌಲ್ ಆಗುವಷ್ಟು ಹಿಟ್ಟನ್ನು ತೊಗೊಂಡ್ರಿ ನಾನು ಗೋಧಿ ಹಿಟ್ಟನ್ನು. ಇವಾಗ ಅದನ್ನ ಆರೇದ್ರಿ, ಆರಿದ ನಂತರ ಅದನ್ನು ಹಿಟ್ಟಿನ ಥರ ನಾದ್ಕೋತೀನಿ ರೀ. ಈ ರೀತಿ ನಾದ್ಕೊಂಡ್ರೆ ಏನಾಕೈತಂದ್ರೆ ಗಾರ್ಗಿ ಮಾಡುವಾಗ ಹತ್ತೋದಿಲ್ಲ ರೀ ಹಿಟ್ಟು. ಆಮೇಲೆ ಗಾಂಧಿನೊಳಗೆ ಗಾರ್ಗಿ ಒಡೆಯೋದಿಲ್ಲ ರೀ. ಈ ರೀತಿ ನೀಟಾಗಿ ಹಿಟ್ಟಿನ ಥರ ಎಣ್ಣೆ ಹಚ್ಚಿ ಸ್ವಲ್ಪ ನಾದ್ಕೊಂಡ್ರೆ ಗಾರ್ಗಿ ಚೆನ್ನಾಗಿ ಬರ್ತಾವೆ ರೀ. ನೋಡಿರಿ, ಸ್ವಲ್ಪ ಗಾಂಧಿನಿ ತೊಗೊಂಡ್ರಿ, ನೀರು ಹಚ್ಚಾತಿಲ್ಲ ರೀ ನಾ ಇದಕ್ಕೆ. ಗಾಂಧಿನಿ ಕೈಗೆ ಹಚ್ಕೊಂಡು ಅಷ್ಟು ಎಳೆಗಳ ರೀತಿ ಮಾಡಿ ಅದನ್ನ ರೌಂಡಾಗಿ ಮಾಡತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಬಿಡಾತೀನಿ ರೀ. ನೀವು ಒಮ್ಮೆಗೆ ಅಷ್ಟು ಮಾಡಿಬಿಡ್ತೀನಿ ಅಂದ್ರೆ ಬಿಡ್ಬೋದು ರೀ, ನಾನು ಒಂದೊಂದು ಒಂದೊಂದು ಬಿಡಾತೀನಿ ರೀ. ನೋಡಿರಿ, ಈ ರೀತಿ ಕಲರ್ ಚೇಂಜ್ ಆಗುವವರೆಗೂ ಬೇಯಿಸ್ಬೇಕು ರೀ. ಗಾರ್ಗಿ ಬಿಡುವಾಗಾತು ರೀ, ಗಾರ್ಗಿ ಬೇಯುವಾಗಾತ ಗ್ಯಾಸನ್ನು ಸ್ಲೋದಾಗ ಇಡ್ರಿ. ಜಾಸ್ತಿ ಇಟ್ರೆ ಹೊತ್ತಾವ್ರಿ, ಅದು ಒಳಗಡೆ ಎಲ್ಲ ಹಸಿ ಹಿಟ್ಟು ಉಳಿತದೆ ರೀ. ಸ್ಲೋದಾಗ ಇಟ್ರೆ ಏನಾಕೈತೆ ಅಂದ್ರೆ ಗಾರೆ ಸರಿಯಾಗಿ ಕ್ರಿಸ್ಪಿಯಾಗಿ ಬರ್ತಾವೆ ರೀ, ಒಳಗಡೆ ಎಲ್ಲ ಹಿಟ್ಟು ಉಳಿದಿಲ್ಲ ರೀ, ಎಲ್ಲ ಬೆಂದಿರ್ತಾವೆ ರೀ, ಒಳಗಡೆ ರುಚಿಯಾಗಿರ್ತಾವೆ ರೀ. ನೋಡಿರಿ, ಈ ರೀತಿ ಕಲರ್ ಚೇಂಜ್ ಆಗ್ಬೇಕು ರೀ. ಈ ರೀತಿ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ.
ನಾನು ಇಲ್ಲಿ ನಿಧಾನಕ್ಕೂ ಒಂದಷ್ಟು ಗಾರ್ಗಿಗಳನ್ನ ಮುಂಚಿತ ಮಾಡಿ ಇಟ್ಕೊಂಡೆ ನೋಡಿರಿ. ಈ ರೀತಿ ಮಾಡಿ ಇಟ್ಕೊಂಡು ಒಂದು ನಾಲ್ಕು ಐದನ್ನು ಬಿಡ್ಬೋದು ರೀ. ಆದ್ರೆ ಗ್ಯಾಸನ್ನು ಸಣ್ಣಗಿಡ್ರಿ, ಒಮ್ಮೆಗೆ ಜೋರು ಇಡಕ್ಕೆ ಹೋಗ್ಬೇಡ್ರಿ, ಸರಿಯಾಗಿ ಬೇಯೋದಿಲ್ಲ ರೀ. ನೀಟಾಗಿ ತೆಗೆದ್ರೆ ಗಾರ್ಗಿ ರೆಡಿ ರೀ. ಕಡಿಮೆ ಸಮಯದಾಗ ರುಚಿಕರವಾದ ಗಾರ್ಗಿಯನ್ನು ಮಾಡ್ಕೋಬೋದು ರೀ. ಒಂದು ಸತಿ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದನ್ನು ಕಮೆಂಟಾಗಿ ತಿಳಿಸ್ರಿ. ಈ ಗಾರ್ಗಿ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಧನ್ಯವಾದಗಳು ರೀ.